ಸಂದರ್ಭ ಎಲ್ಲರೂ ಜೋರಾಗಿ ಜೈ ಅಂತ ಹೇಳಿ ಈ ಸಂದರ್ಭದಲ್ಲಿ ಸ್ಮರಿಸೋಣ. ತಾಯಿ ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿಗೆ, ತಾಯಿ ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿಗೆ, ಕ್ರಾಂತಿ ವೀರ ಶೂರ ಸಂಗೊಳ್ಳಿ ರಾಯಣ್ಣನಿಗೆ, ಕ್ರಾಂತಿ ವೀರ ಶೂರ ಸಂಗೊಳ್ಳಿ ರಾಯಣ್ಣನಿಗೆ. ಲಕ್ಷಾಂತರ ಯುವಕರ ಕನ್ನಡದ ದೀಕ್ಷೆಯನ್ನ ಕೊಟ್ಟಂತ ಕರ್ನಾಟಕ ರಕ್ಷಣಾ ವೇದಿಕೆಯ ನಮ್ಮೆಲ್ಲರ ಹೆಮ್ಮೆಯ ಪ್ರೀತಿಯ ರಾಜ್ಯಾಧ್ಯಕ್ಷರು ಸನ್ಮಾನ್ಯ ಶ್ರೀಯುತ ಟಿ.ಎ. ನಾರಾಯಣಗೌಡರನ್ನ ಮನದಾಳದಲ್ಲಿ ನೆನೆಯುತ್ತಾ ಇವತ್ತಿನ ಶ್ರೀ ಚಿದಂಬರೇಶ್ವರ ಜಾತ್ರಾ ಮಹೋತ್ಸವ ಹಾಗೂ ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಮಹಂತ ಮುರುಗೋಡ ಘಟಕ ಹಾಗೂ ಸವದತ್ತಿ ತಾಲೂಕಾ ಘಟಕದ ವತಿಯಿಂದ ಹಮ್ಮಿಕೊಂಡಿರುವಂತಹ ಈ ವಿಶೇಷವಾದಂತಹ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪರಮ ಪೂಜ್ಯ ಶ್ರೀಗಳಿಗೆ ಪಾದಾರ ಕಮಲಗಳಿಗೆ ವಂದಿಸಿ, ಸುರೇಶ್ ಗೌಡನವರೆಲ್ಲ ತಮ್ಮ ಮುಂದೆ ಹೇಳಿದ್ದಾರೆ. ಆದ್ರೆ ನಾನು ಎರಡೇ ಎರಡು ಮಾತನ್ನು ಹೇಳಕ್ ಬಯಸ್ತಾ ಇದ್ದೀನಿ. ಕರ್ನಾಟಕ ರಕ್ಷಣಾ ವೇದಿಕೆ ಇತಿಹಾಸ ಬೆಂಗಳೂರಿಗೆಲ್ಲ ಒಂದು ಮೈಸೂರು ಬ್ಯಾಂಕ್ ವೃತ್ತಕ್ಕೆ ಸೀಮಿತವಾಗಿರುವಂತಹ ಕನ್ನಡ ಹೋರಾಟವನ್ನ ಇವತ್ತು ರಾಜ್ಯದ ಪ್ರತಿಯೊಬ್ಬ ಗ್ರಾಮದೊಳಗಡೆ ಪ್ರತಿಯೊಬ್ಬ ಕನ್ನಡದ ಶಾಲ್ ಹಾಕೊಂಡು ಬಾರಿ ನಿರ್ಭಯವಾಗಿ ನಿರಾಳವಾಗಿ ಕನ್ನಡ ಹೋರಾಟವನ್ನ ಮಾಡ್ತಾನಂದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ ಕೊಟ್ಟಿರುವಂತ ದೀಕ್ಷೆ. ಕರ್ನಾಟಕ ರಕ್ಷಣಾ ವೇದಿಕೆ ಸನ್ಮಾನ್ಯ ಶ್ರೀಯುತ ನಾರಾಯಣಗೌಡರು ಕೊಟ್ಟಿರುವಂತಹ ದೀಕ್ಷೆಯಿಂದ ಇವತ್ತು ಬೆಂಗಳೂರಿಗೆ ಸೀಮಿತವಾಗಿರುವಂತಹ ಹೋರಾಟ ಕಟ್ಟಗಡೆ ಬೆಳಗಾವಿ ಜಿಲ್ಲೆಯ ಅತ್ಯಂತ ಗಡಿಭಾಗ ನಿಪ್ಪಾಣಿಯಲ್ಲೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ನಾಡದ್ರೋಹಿಗಳನ್ನ ಎದುರಿಸುವಂತ ಕೆಲಸವನ್ನ ಮಾಡ್ತಾ ಇದೆ. ನಮ್ಮ ನಿರೂಪಕಿಯವರು ಹೇಳಿದ್ರು, ಅವಾಗಲೇ ಮಾತಾಡುವಾಗ ನಮ್ಮ ನಿರೂಪಕಿಯವರು ಹೇಳಿದ್ರು, ಸಾಧುಂಗೆ ಸಾಧುಂ, ಮಾಧುರ್ಯಂಗೆ ಮಾಧುರ್ಯಂ, ಬಾಧಿಪ್ಪ ಕಲಿಗೆ ಕಲಿಯುಗದ ವಿಪರೀತಂ ಅಂತ ಹೇಳಿ. ಅದೇ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಕನ್ನಡಿಗರು ಯಾವ ರೀತಿ ಅಂದ್ರೆ, ಇವತ್ತು ಬೆಳಗಾವಿ ಒಳಗಡೆ 20 ವರ್ಷದ ಹಿಂದಿನ ಇತಿಹಾಸ ತೆಗೆದು ನೋಡಿದ್ರೆ ಸಂಪೂರ್ಣವಾಗಿ ಮಹಾರಾಷ್ಟ್ರ ಏಕೀಕರಣ ಸಮಿತಿಯವರ ಒಂದು ಹಿಡಿತದೊಳಗಿತ್ತು, ಕೈವಶದೊಳಗಿತ್ತು. ಮಹಾನಗರ ಪಾಲಿಕೆ ಆಗಿರ್ಬೋದು, ತಾಲೂಕಾ ಪಂಚಾಯಿತಿ ಆಗಿರ್ಬೋದು, ಜಿಲ್ಲಾ ಪಂಚಾಯಿತಿ. ಆದ್ರೆ ಇವತ್ತು ಸಂಪೂರ್ಣವಾಗಿ ಕನ್ನಡಿಗರ ವಶದಲ್ಲಿರುವಂತಹ ಮಹಾನಗರ ಪಾಲಿಕೆ, ಜಿಲ್ಲಾ ಪಂಚಾಯಿತಿ, ತಾಲೂಕಾ ಪಂಚಾಯಿತಿ ಬೆಳ್ಳಂಕೆಯಷ್ಟು ಸೇರ್ಕೊಂಡು ರಾಜ್ಯೋತ್ಸವವನ್ನ ಆಚರಿಸ್ತಾ ಇರುವಂತಹ ಬೆಳಗಾವಿ ಒಳಗಡೆ ಇವತ್ತು ಒಂದು ಕಡೆ ಒಂದು ಭಾಷಿಕ ಸಮುದಾಯದವರು ಲಕ್ಷಾಂತರ ಜನ ಸೇರಿ ಒಂದ್ ಕಡೆ ಒಂದು ದಿನವನ್ನ ಆಚರಿಸ್ತಾರಂದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ ತಾಕತ್ತು ಅಂತಾನೆ ಹೇಳ್ಬೇಕಾಗತ್ತೆ. ಇಲ್ಲಿ ವೇದಿಕೆ ಮೇಲೆ ಕೂತಿರುವಂತ ಇವರೆಲ್ಲರ ಶ್ರಮದಿಂದ ಇವತ್ತು ಲಕ್ಷಾಂತರ ಕನ್ನಡಿಗರು ಬೆಳಗಾವಿ ಒಳಗಡೆ ಸೇರ್ತಾ ಇದ್ದಾರೆ. ಹಾಗಾಗಿ ಸಾಕಷ್ಟು ಕರ್ನಾಟಕ ರಕ್ಷಣಾ ವೇದಿಕೆ ಕಳಸಾ ಬಂಡೂರಿ ಮಹದಾಯಿ ನೀರಾವರಿ ವಿಚಾರವಾಗಿ ಹಿಡ್ಕೊಂಡು, ಬೆಳಗಾವಿಯ ಗಡಿ ವಿಚಾರವಾಗಿ ಹಿಡ್ಕೊಂಡು, ಬೆಳಗಾವಿಯ ಜಿಲ್ಲೆಯ ಅಭಿವೃದ್ಧಿ ವಿಚಾರವನ್ನ ಹಿಡ್ಕೊಂಡು, ಕಾವೇರಿ ಹೋರಾಟವನ್ನ ದಿಲ್ಲಿವರೆಗೂ ತಗೊಂಡೋಗಿ ಕೆಎಎಸ್ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕನ್ನಡದ ಮಕ್ಕಳಿಗೆ ಅನ್ಯಾಯ ಆಗಿರುವಂತಹ ಸಂದರ್ಭದಲ್ಲಿ ಕೆಎಎಸ್ ವಿದ್ಯಾರ್ಥಿಗಳ ಪರವಾಗಿ ನಿಂತ್ಕೊಂಡು ಹೋರಾಟ ಮಾಡಿರುವಂತಹ ರಾಜ್ಯದೊಳಗಡೆ ಏಕೈಕ ಕನ್ನಡ ಸಂಘಟನೆ ಅದು ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ. ಬಂಧುಗಳೇ, ಕರ್ನಾಟಕ ರಕ್ಷಣಾ ವೇದಿಕೆಯ ಇತಿಹಾಸ ಬಹಳ ದೊಡ್ಡದಿದೆ. ಯಾರೋ ಇವತ್ತು ಒಬ್ಬ ಸಾಮಾನ್ಯ ಕಾರ್ಯಕರ್ತರನ್ನ ಬೆಳಗಾವಿಯ ಜಿಲ್ಲಾಧ್ಯಕ್ಷನಾಗಿ ಮಾಡಿ ಇವತ್ತು ರಾಜ್ಯಕ್ಕೆ ಗುರುತಿಸಿಕೊಟ್ಟಂತ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಬಹಳ ದೊಡ್ಡ ಶಕ್ತಿ. ನಾರಾಯಣಗೌಡರಿಗೊಂದು ದೊಡ್ಡ ದೈವ ಶಕ್ತಿ ಇದೆ. ಇವತ್ತು ಉದಾಹರಣೆಗೆ ನಾನು ಇಡೀ ಜಿಲ್ಲೆ, ಇಡೀ ರಾಜ್ಯ ನನ್ನ ಗುರ್ತ ಇಟ್ಕೊಡ್ತದೆ ಅಂತ ಸಂಘಟನೆ ಒಳಗಡೆ ನೀವೆಲ್ಲರೂ ಕೂಡ ಕೆಲಸ ಮಾಡಿದಿರಿ. ಆ ತಾಯಿ ಹೃದಯ ಇರುವಂತ ನಾರಾಯಣಗೌಡರಿಗೆ ಸಂಘಟನೆಗೆ ಎಲ್ಲೂ ಚ್ಯುತಿ ಬರದೆ, ಎಲ್ಲೂ ಅಪಪ್ರಚಾರವನ್ನ ಮಾಡದೆ ಸಂಘಟನೆಯ ಸ್ವಾಮಿನಿಷ್ಠೆಯಾಗಿರಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ತಾ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನಿಮ್ಮೆಲ್ಲರಿಗೂ ಕೂಡ ಮನರಂಜಿಸುವ ಸಲುವಾಗಿ ವಿಶೇಷವಾಗಿ ಈ ಜಾತ್ರಾ ಮಹೋತ್ಸವದಲ್ಲಿ ತಮ್ಮೆಲ್ಲರೂ ಒಂದ್ ಕಡೆ ಸೇರಿಸಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ಮಾಡಲಿಕ್ಕೆ ಇಲ್ಲಿ ಒಂದು ವಿಶೇಷವಾದಂತ ರೂಪುರೇಷವನ್ನ ಮಾಡಿರುವಂತ ನನ್ನ ಯರಗಟ್ಟಿ ತಾಲೂಕಾ ಅಧ್ಯಕ್ಷರಾಗಿರುವಂತ ಉದಯ್ ಚಿಕ್ಕಣ್ಣವರು, ತಾಲೂಕಾ ಉಪಾಧ್ಯಕ್ಷರಾಗಿರುವಂತ ಭೀಮಶಿ ಕಿವುಡಿ ಅವರು, ಅದೇ ತರನಾಗಿ ಕರವೇ ಮುಖಂಡರುಗಳಾಗಿರುವಂತ ಶೇಖರ್ ಸಂಕಲ್ ಆಗಿರ್ಬೋದು, ನಮ್ಮ ಕಿರಣ್ ಸಂಪಗಾಂವ್ ಅವರು, ಎಲ್ಲ ಸಂಘಟಿಗರಿಗೂ ವಿಶೇಷವಾದಂತ ಜೋರಾದ ಚಪ್ಪಾಳೆ ತಟ್ಟುವುದ್ರ ಮುಖಾಂತರ ಅವ್ರನ್ನ ಅಭಿನಂದಿಸುವಂತ ಕೆಲಸವನ್ನ ನಾವು ಮಾಡಬೇಕಾಗಿದೆ. ದಯವಿಟ್ಟು ಜೋರಾಗಿ ಜೋರಾಗಿ ಚಪ್ಪಾಳೆಯನ್ನ ತಟ್ಟುವುದ್ರ ಮುಖಾಂತರ ನಿಮ್ಮ ಒಂದು ಮನೋರಂಜನೆಗೋಸ್ಕರ ಈ ಮುಂದಿನ ಮಕ್ಕಳಿಗೆ ನಾಡು ನುಡಿಯ ವಿಚಾರದ ಬಗ್ಗೆ ತಿಳುವಳಿಕೆ ಇರಲಿ, ಇತಿಹಾಸ ಗೊತ್ತಿದ್ದವನು ಮಾತ್ರ ಇತಿಹಾಸ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ನಿಮ್ಮ ಮಕ್ಕಳಿಗೆ ಕನ್ನಡದ ನಾಡು ನುಡಿ ಬಗ್ಗೆ ಜಾಗೃತಿಗೊಳಿಸುವಂತ ಕೆಲಸವನ್ನ ನಮ್ಮ ಎಲ್ಲ ಮುರುಗೋಡ ಘಟಕದವರು, ಸವದತ್ತಿ ತಾಲೂಕಾ ಎಲ್ಲ ಘಟಕದ ಮುಖಂಡರುಗಳು ಮಾಡ್ತಾ ಇದ್ದಾರೆ. ಅವ್ರಿಗೆ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಕೋಟಿ ಧನ್ಯವಾದಗಳು, ಅಭಿನಂದನೆಗಳನ್ನ ಸಲ್ಲಿಸಿ, ನಮ್ಮನ್ನ ಬೆಳಗಾವಿಯಿಂದ ಕರೆಸಿ ಸತ್ಕರಿಸಿ ಗೌರವಿಸಿದ್ದಕ್ಕೆ ಅವರೆಲ್ಲರಿಗೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಬೆಳಗಾವಿ ಜಿಲ್ಲಾ ಘಟಕ ಯಾವತ್ತು ಚಿರಋಣಿಯಾಗಿರ್ತದೆ.
ಗೋಸ್ಕರ ಮಾಡ್ತಾ ಇರುವುದು ಈಗಾಗಲೇ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು ಮಾತಾಡಿದ್ದಾರೆ. ಅದೇ ರೀತಿ ಮುರುಗೋಡು ಘಟಕದ ರಕ್ಷಣಾ ವೇದಿಕೆ ಯಾವ ಕೆಲಸ ಮಾಡ್ತಾ ಇದೆ, ಏನ್ ಕೆಲಸ ಮಾಡ್ತಾ ಇದೆ, ಅವರ ಕಾರ್ಯ ಏನ, ಈ ರಕ್ಷಣಾ ವೇದಿಕೆ ಅಂದ್ರೆ ಏನಂತ ತೋರಿಸಿಕೊಡುವಂತ ಕೆಲಸವನ್ನು ಮಾಡುತ್ತಿರುವ ಇವತ್ತ ಈ ರಕ್ಷಣಾ ವೇದಿಕೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇಲ್ಲಿ ಸಮಾಜ ಸೇವಕರನ್ನ ಕರೆಸಿ ಸನ್ಮಾನ ಮಾಡುವುದು, ವೀರ ಯೋಧರನ್ನ, ನಮ್ಮ ನಿಮ್ಮೆಲ್ಲರನ್ನ ರಕ್ಷಣೆ ಮಾಡಿದಂತ ವೀರ ಯೋಧರನ್ನ ಸನ್ಮಾನ ಮಾಡುವುದು, ಇಲ್ಲಿ ಕಲಾವಿದರನ್ನ ಕರೆಸಿ ಸನ್ಮಾನ ಮಾಡುವುದು. ಇವತ್ತ ಮುರುಗೋಡು ಗ್ರಾಮದ ಎಲ್ಲ ಜನತೆ ನಗ್ತಾ ಇರಬೇಕು, ನಗನಗ್ತಾ ಇರಬೇಕು ಅನ್ನುವಂತ ಅಂತ ಕಲಾವಿದರನ್ನ ಅವರನ್ನ ಕರೆಸಿ ನಮ್ಮ ನಿಮ್ಮೆಲ್ಲರಿಗೆ ಕಲೆಯನ್ನು ತೋರಿಸಿ, ಇಂಥ ಒಂದು ಕಲೆಯನ್ನು ತೋರಿಸುವಂತ ಸನ್ಮಾನ ಮಾಡಿ ಅವರೆಲ್ಲವನ್ನ ಹುರುಪು ಹುಮ್ಮಸ್ಸ ಮಾಡುವಂತ ಕೆಲಸ ಮಾಡ್ತಾ ಇದೆ. ಯಾವ್ದಂದ್ರೆ ಅದು ರಕ್ಷಣಾ ವೇದಿಕೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತ ಮುರುಗೋಡು ಗ್ರಾಮ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಇವತ್ತ ಬೆಳಗಾವಿ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ರಾಜ್ಯವನ್ನೇ ರಕ್ಷಣೆ ಮಾಡುವಂತ ಕೆಲಸವನ್ನು ಯಾರು ಮಾಡ್ತಾ ಇತ್ತು ಅಂತಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆಯವರು ಮಾಡ್ತಾ ಇದ್ದಾರೆ. ಅಂತ ಒಂದು ಕರ್ನಾಟಕ ರಕ್ಷಣಾ ವೇದಿಕೆಗೆ ನಮ್ಮ ನಿಮ್ಮೆಲ್ಲರ ಆಶೀರ್ವಾದ ಸದಾಕಾಲ ಇರಲಿ. ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿ ಅನ್ಯಾಯ ಆಗ್ತಾ ಇದ್ದರೆ ಆ ಅನ್ಯಾಯವನ್ನು ಹೋಗಲಾಡಿಸುವಂತ ಕೆಲಸವನ್ನು ಮಾಡ್ತಾ ಇದೆ. ಅಂತ ಒಂದು ಕಲಾವಿದ, ಅಂತ ಒಂದು ವೀರ ಯೋಧರಿಗೆ ಹಾಗೂ ಸಂಘಟನೆಗಾರರಿಗೆ ನಮ್ಮ ನಿಮ್ಮೆಲ್ಲರ ಆಶೀರ್ವಾದ ಸದಾಕಾಲ ಅವರ ಮೇಲೆ ಇರಲಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತ ಅಷ್ಟೇ ಅಲ್ಲ, ರಕ್ಷಣಾ ವೇದಿಕೆ ಕರ್ನಾಟಕ ರಕ್ಷಣೆಯನ್ನ ಮಾಡೋದಕ್ಕೋಸ್ಕರ ಇವತ್ತ ಮುರುಗೋಡದ ಜನತೆ ಸದಾಕಾಲ ಇರಲಿ ಅಂತೇಳಿ ಇಂಥ ಒಂದು ರಸಮಂಜರಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಅಂತ ಒಂದು ಕಲಾವಿದರ ಒಂದು ಕಲೆಯನ್ನ ತಾವೆಲ್ಲರೂ ನೋಡಿ ಹುರುಪು ಹುಮ್ಮಸ್ಸವನ್ನು ಕೊಟ್ಟ ಅವರಿಗೆ ಚಪ್ಪಾಳೆ ಮುಖಾಂತರ ಅವರಿಗೆ ಹುರುಪು ಮಾಡಿದ್ದ ಆದ್ರೆ ಅವರಿಗೆ ಇನ್ನೂ ಒಂದು ಹೆಚ್ಚಿನ ಒಂದು ಪ್ರೋತ್ಸಾಹ ಸಿಗ್ತೈತಿ. ಅಂತ ಒಂದು ಕಲಾವಿದರಿಗೆ ರಾಜ್ಯ ರಾಷ್ಟ್ರದಲ್ಲಿ ಪ್ರಶಸ್ತಿ ಸಿಗಲಿ ಅನ್ನುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತ ಕೇವಲ 2 ತಾಸುಗಳ ಗಂಟೆನೆ ತಾವೆಲ್ಲ ಶಾಂತ ರೀತಿಯಿಂದ ಕುಂತ ಆ ಕಲಾವಿದರನ್ನ ಪ್ರೋತ್ಸಾಹಿಸಿ, ಆ ಕಲಾವಿದರನ್ನ ತಾವೆಲ್ಲರೂ ನೋಡಿ ಹುರುಪು ಹುಮ್ಮಸ್ಸದಿಂದ ಹೋಗಬೇಕು. ಯಾವುದೋ ಒಂದು ಗದ್ದಲವನ್ನು ಮಾಡದೆ ಅವರಿಗೆ ಪ್ರೋತ್ಸಾಹಿಸಬೇಕನ್ನುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಈ ರಕ್ಷಣಾ ವೇದಿಕೆ ವರ್ಷ ವರ್ಷ ಪದ್ಧತಿಯಂತೆ ಇನ್ನೂ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಮುಂದಿನ ವರ್ಷವೂ ಕೂಡ ಒಂದು ಬಹಳ ಒಂದು ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡಬೇಕು, ಮಾಡ್ತಾರೆ ಅನ್ನುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ನಮಸ್ಕರಿಸಿ ನನ್ನ ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಿಮಗೆ ಬೆಂಗಳೂರು ಪ್ರಾಂತ್ಯದೊಳಗೆ ಹೋದ್ರೆ ನಾನು ಜಗತ್ತಿನೊಳಗೆ ಇರ್ತಕ್ಕಂಥ ಎಷ್ಟು ಟಿವಿ ಒಳಗೆ ಎಷ್ಟು ಕಲಾವಿದರು ಬರ್ತಾರಲ್ಲ, ಆ ಎಲ್ಲ ಕಲಾವಿದರನ್ನು ಬೈಲಹೊಂಗಲಕ್ಕೆ ತಂದ ಮಗ ನಾನು. ಆದ್ರೆ ನಾವೆಲ್ಲಿ ಮಾರು ವೇಷಕ್ಕೆ ಮೊರೆ ಆಗಾಕತ್ತೀವಿ ಅಂತಂದ್ರೆ ಈ ಕರ್ನಾಟಕ ರಕ್ಷಣಾ ವೇದಿಕೆಯವರು ಇವತ್ತು ಕಾರ್ಯಕ್ರಮದ ನಿರೂಪಕಿ ತಂಗಿನ ಹಿಡ್ಕೊಂಡು, ಈ ಕಲಾ ಸಿಂಚನ ತಂಡದ ಎಲ್ಲ ಸದಸ್ಯರು ಹಿಡ್ಕೊಂಡು, ಅದರೊಳಗೆ ನಮ್ಮ ಮುರುಗೋಡದ ಸಂಜು ಬಸಯ್ಯ ಮತ್ತು ನಮ್ಮ ಆತ್ಮೀಯ ಸಹೋದರಿ ಪಲ್ವಿನ ಹಿಡ್ಕೊಂಡು, ಅದರ ಜೊತೆಗೆ ನಮ್ಮ ಶಿವನ್ ಹಿಡ್ಕೊಂಡು, ಇವರೆಲ್ಲ ಯಾರಪ್ಪ ಅಂತಂದ್ರೆ ನಮ್ಮ ಉತ್ತರ ಕರ್ನಾಟಕದ ಹೆಬ್ಬುಲಿಗಳಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ನಾವೇನ್ ಮಾಡಕತ್ತೀವಿ ಅಂತಂದ್ರೆ, ನಾ ಡ್ರೈವರ್ ಅಂತ ಹಾಡಿದ ಕೂಡಲೇ ನಾವು ನಿಮ್ಮಲ್ಲಿ ಬೆನ್ನ ಹತ್ಕೊಂಡು ಹೊಂಟ್ರಿ. ಆದ್ರೆ ನಾ ಡ್ರೈವರ್ ಅನ್ನುವಂತ ಹುಡುಗ ಏನದಲ್ಲ, ಅವು ನಮ್ಮ ಉತ್ತರ ಕರ್ನಾಟಕದವ. ಈ ಪರಸು ಕೋಲೂರ್ ಅನ್ನೋವನು ಕೂಡ ನಮ್ಮ ಉತ್ತರ ಕರ್ನಾಟಕದವ. ಬಾಳು ಬೆಳಗುಂದಿನ ಕೇಳ್ರಿ ನೀವು, ಮೊನ್ನೆ GT ಒಳಗೆ ಅವನು ಆಡಿಷನ್ ತಗೊಳ್ಬೇಕಾದಾಗ ಏನೇನು ಅವನು ಹಕೀಕತ್ ಕೇಳಿದ್ರು ಅನ್ನುವಂಥದ್ದು ನಿಮ್ಗೆ ಏನಾದ್ರೂ ಗೊತ್ತಾಗಿತ್ತು ಅಂತಂದ್ರೆ, ಸತ್ಯವಾಗ್ಲೂ ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಬೆಲೆ ಇಲ್ಲ ಅನ್ನುವಂಥದ್ದು ನೋವು ನಮಗ್ ಕಾಡ್ತದೆ. ಆದ್ರೂ ಕೂಡ ಮಾಧ್ಯಮದೊಳಗೆ ನಮ್ಮ ಹುಡುಗರು ಮಿಂಚ್ಲಿ ಅನ್ನುವಂಥ ಉದ್ದೇಶದಿಂದ ನಮ್ಮೆಲ್ಲ ಕಲಾ ತಂಡದವರು ಒಂದಿಲ್ಲ ಒಂದು, ಒಂದಿಲ್ಲ ಒಂದು ಪ್ರಯತ್ನವನ್ನ ಮಾಡ್ತಾ ಮಾಡ್ತಾ ಹೋಗಿರ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ಆದ್ರೆ ಪ್ರತಿ ವರ್ಷನೂ ಕೂಡ ನಾ ಈ ಕರ್ನಾಟಕ ರಕ್ಷಣಾ ವೇದಿಕೆಯವರು, ಅದರಲ್ಲಿ ಕೂಡ ಒಬ್ಬ ಯರಗಟ್ಟಿ ತಾಲೂಕಿನ ಅಧ್ಯಕ್ಷರಂತ ಒಬ್ರು ಅಧ್ಯಕ್ಷರಂದ್ರು, ಒಬ್ಬ ಸವದತ್ತಿ ತಾಲೂಕಿನ ಅಧ್ಯಕ್ಷರಂದ್ರೆ ಒಬ್ರು, ಒಬ್ಬ ಮುರುಗೋಡು ತಾಲೂಕಿನ ಅಧ್ಯಕ್ಷರಂದ್ರೆ ಒಬ್ರು, ಮೂರ್ ಮೂರ್ ತಾಲೂಕನ್ನು ಮೇಂಟೈನ್ ಮಾಡೋ ಒಬ್ಬ ಯಾರಪ್ಪ ಅಂತಂದ್ರೆ ಅದು ನಮ್ಮ ಉದಯ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅಂತ ಹುಡುಗ ಒಂದು ಕಾರ್ಯಕ್ರಮವನ್ನು ಮಾಡಬೇಕಾದಾಗ ಎಷ್ಟು ಸಾರಿ ನಮ್ಮ ಹತ್ರ ಬಂದಾಗ ಎಲ್ಲ ಕರ್ನಾಟಕ ಈ ರಕ್ಷಣಾ ವೇದಿಕೆ ಹುಡುಗರು ಗೊತ್ತದೆ. ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಎಷ್ಟು ಸಲ ಬೈಲಹೊಂಗಲಕ್ಕೆ ಬಂದಂದ್ರೆ ನಾನೇ ಹೇಳ್ತಿದ್ದೆ, ಉದಯ ಯಾಕೆ ಅಡ್ಡಾಡಕತ್ತೀವಿ, ಲಾಸ್ಟ್ ಎಲ್ಲಿ ಮಠ ಬಂತಂದ್ರೆ ಅವನ್ ಕುರ್ಚಿ ತೆಗಿಯೋ ಪಾಳಿ ಬಂತು. ಯಾಕಂದ್ರೆ ಹೊತ್ಕೋಬೇಕು, ನಿಂತ್ಕೊಂಡು ಮಾಡಬೇಕು, ಆ ನಂತರ ನಿಮ್ನೆಲ್ಲ ಹೊಚ್ಚಿ ಮಲಗಿಸ್ಬೇಕು ಮಠನೂ ಕೂಡ ಆ ಕಾರ್ಯಕ್ರಮವನ್ನು ಅವ್ನು ನೋಡ್ಕೊಂತ ಜವಾಬ್ದಾರಿ ತಗೊಂಡ್ ಮಾಡ್ಕೊಂತ ಹೋಗ್ತಾನಲ್ಲ, ಅದಕ್ಕೆ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಹೇಳ್ಬೇಕು. ಉದಯ್ ಅವರಿಗೆ ಜೋರಾದ ಚಪ್ಪಾಳೆ ಮುಖಾಂತರವಾಗಿ ನಾವು ಅಭಿನಂದಿಸ್ಬೇಕು. ಇವತ್ತು ಎಲ್ಲ ಮಾಧ್ಯಮದವರು ಬಂದಿದ್ದಾರೆ. ಇವತ್ತು ನಮ್ಮ ಈಶ್ವರ್ ಶಿಲ್ಲೆದಾರ್ ಅವರು ಆಗಿರ್ಬೋದು, ಅದ್ರ ಜೊತೆಗೆ ನಮ್ಮ ಡ್ರಾಯಿಂಗ್ ಮಾಸ್ಟರ್, ಆ ನಂತರ ಇನ್ನೂ ಅನೇಕ ಮಾಧ್ಯಮದವರು ಬಂದಿದ್ದಾರೆ. ನಮ್ಮ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಇವ್ರಿಗೆ ಹೇಳಿದೆ ನಾನು, ಯಾರಿಗೆ, ಸಂಗಪ್ಪನಾಗ ನಾನು ಹೇಳಿದೆ.
ಸಂಗಪ್ಪನ್ನ ಹೇಳಿದೆ ನಾನು, ಇವೆಲ್ಲ ಹುಡುಗರ ಚಿತ್ತ ಎಕಡೆ ಐತಿ ತಮ್ಮ, ಇನ್ನ ಯಾರು ಬಂದಿಲ್ಲ. ನಾನು ಯಾವಾಗ ಬಾ ಅಂತ ಅವಾಗ ಅವ್ರ ಗಾಡಿ ಹತ್ತವ್ರು, ಅಲ್ಲಿ ಮಟನು ಕೂಡ ಗಾಡಿ ಹತ್ತೋದ್ರ ತಲೆಗೆ ಇಟ್ಕೋರಿ ನೀವು. ಆದ್ರೆ ಸಂಗಪ್ಪನಾಗ ಹೇಳಿದೆ ನಾನು, ನೀವು ಅಧ್ಯಕ್ಷರಿದ್ದಂತ ಸಂದರ್ಭದೊಳಗ ಆಗಿನ ಮಾತಿನ ಗತ್ತ ಇವತ್ತಿನವ್ರೊಳಗ ಇಟ್ಕೊಂಡವ್ರು ನೀವು ಒಬ್ರ ಅಂತ ಹೇಳಿದೆ ನಾನು. ನೋಡಿ ಎಷ್ಟು ಎಲ್ಲರಿಗೂ ಕೂಡ ಸ್ವಾರಸ್ಯಕರವಾಗಿರ್ತಕ್ಕಂಥದ್ದು. ಅದ್ರಾಗ ನಮ್ಮ ದೀಪಕ್ ಗುಡಗನಟ್ಟಿ ಅವ್ರು ನಾವು ನೆನೆಸ್ಬೇಕು, ಜೊತೆಗೆ ಗವ್ವಣ್ಣವ್ರು ನೆನೆಸ್ಬೇಕು. ಅದಕ್ಕೆ ಗವ್ವಣ್ಣವ್ರು ಒಂದ್ ಮಾತಂದ್ರ ನನಗೆ, ಆಚಾರ್ಯ ನೀವು ನಡಕ್ ಕುತ್ಕೋರಿ ಅಂತಂದ್ರು. ಇಲ್ಲಪ್ಪ ನಾನು ನಡಕ್ ಕುತ್ಕೊಂಗಿಲ್ಲ ಅಂತಂದೆ. ಯಾಕ್ರಿ ಆಚಾರ್ಯ ಅಂತಂದ್ರು. ಆ ನಂತರ ಇವತ್ತು ನಮ್ಮ ಸರ್ಕಾರ ಏನ್ ಮಾಡಿಕೊಡ್ತೀವಿ ಅಂತಂದ್ರೆ ಎಲ್ಲ ಮಹಿಳೆಯರಿಗೆ ಮೀಸಲು ಬಿಟ್ಟೈತಿ, ಅದಕ್ಕೆ ನನ್ನ ಸೀಟನ್ನು ಕೂಡ ನಾನು ಮಹಿಳೆಯರಿಗೆ ಮೀಸಲು ಬಿಟ್ಬಿಟ್ಟೇನೆ ಅನ್ನುವಂತ ಮಾತನ್ನ ನಾನು ಹೇಳಿದೆ. ಅಧ್ಯಕ್ಷರು ಕೂಡ ಇಲ್ಲೇ ಇದ್ದಾರೆ, ಉಪಾಧ್ಯಕ್ಷರು ಕೂಡ ಇಲ್ಲೇ ಇದ್ದಾರೆ. ಇವತ್ತೆಲ್ಲ ತಮ್ಮಗಳ ನಮ್ಮ ಎಲ್ಲ ದೀಪಾವಳಿನೂ ಅವ್ರ, ಆ ವಿಜಯದಶಮಿನೂ ಅವ್ರ, ಚಲೋ ಚಲೋ ಹಬ್ಬಗಳೆಲ್ಲ ಅವ್ರು. ನಮ್ಮ ನಿಮ್ಮಂತರ ಬಾಳೆ ಹಬ್ಬ ಯಾವ್ದಂದ್ರೆ ಹೋಳಿನ ಒಂದ ಲಾಭ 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 ಹೋಗ್ಕೊಂಡ ಫುಲ್ ಟೈಟ್ ಆಗಿ ಗಟಾರದಾಗ ಬೀಳೋದು ಹಬ್ಬ ಒಂದೇ ನಮ್ದು. ಚಲೋವೆಲ್ಲ ಭಗವಂತ ಅವ್ರಿಗೆ ಕೊಟ್ಟ, ಕೆಟ್ಟದ್ದನ್ನು ಮಾತ್ರ ನಮಗ್ ಕೊಟ್ಟ. ಆ ಕೆಟ್ಟದ್ದನ್ನು ಕೊಟ್ಟರು ಕೂಡ ನಾವ್ ಎಷ್ಟು ಸಂತೋಷದಿಂದ ಅದನ್ನು ಸ್ವೀಕಾರ ಮಾಡಿದ್ವಿ ಅಂತಂದ್ರೆ, ಬಲ್ಲಂಗ ಹೊಡ್ತಾ ಹೊಡೆದು 90 ಹೊಡೆದ ಏನ್ ಮಾಡಿ ಲಾಭ ಲಾಭ ಹೊಟ್ಟೆ ಸಣ್ಣ ವರ್ಷದ ಪೂರ್ತಿ ಒಮ್ಮೆ ಹೋಗ್ಕೊಂಡು ಆ ನಂತರ ಗಟ್ಟರದಾಗ ಬಿದ್ದಾಗ ನಮಗ್ ಗೊತ್ತಾಯ್ತು, ಓ ನನ್ನ ಮನಿ ಎಲ್ಲೈತಿ ಅಂತ ಅವಾಗ ಗೊತ್ತಾಯ್ತು. ಅವಾಗನ ಆ ಮನಿ ಎಲ್ಲೈತೆ ಅಂತ ಕೇಳಕ್ ಬರಾಕನ ಯಾರು ಅಂತಂದ್ರೆ ನಿಮಗ್ ಕಟ್ಕೊಂಡಿರ್ತಕ್ಕಂಥ ಹೆಂಡತಿ ಅನ್ನುವಂಥದ್ದನ್ನ ನೀವು ಯಾವತ್ತೂ ಮರಿಬೇಡ್ರಿ. ಇವತ್ತು ಕಲಾವಿದರ ಬಾಳೆ ಹೆಂಗದ ಅಂತಂದ್ರೆ, ಒಬ್ಬ ಕಲೆಯನ್ನು ಪ್ರೀತಿಸ್ತಕ್ಕಂಥ ವ್ಯಕ್ತಿಗಳು ಇರ್ತಾರೆ, ಕಲೆಯನ್ನ ಅತಿ ಉನ್ನತವಾಗಿ ಎತ್ತರಕ್ಕೆ ಒಯ್ತಕ್ಕಂಥ ವ್ಯಕ್ತಿಗಳಿದ್ದಾರೆ. ಇವರೆಲ್ಲ ನೀವೆಲ್ಲ ಈ ಕಲಾ ಸಿಂಚನ ತಂಡ ಏನಿದೆ, ಇವರೆಲ್ಲ ನಮ್ಮ ಬೈಲಹೊಂಗಲಕ್ಕೆ ಬಂದು ಹೋಗಿದ್ದಾರೆ. ಏನಪ್ಪ ಅವತ್ ನೀ ಕುಡ್ದಿದ್ದು ಡ್ಯಾನ್ಸ್ ಮಾಡ್ಕೊಂಡ್ ಮಾಡಿದ್ದಲ್ಲ ನೀನಲ್ಲ? ಹಾ, ಇವರೆಲ್ಲ ಮೊದಲೆಲ್ಲ ನಮ್ಮ ಬೈಲಹೊಂಗಲಕ್ಕೆ ಬಂದಾರೆ. ಹೆಂಗೋ ಬಸಣ್ಣವ. ಆ ನಂತರ ಅವಂತು ಶಿವ ಅಂತೂ ಯಾವಾಗ ನೋಡ್ತಾವ ಅಲ್ಲಾಡ್ಸ್ ಅಲ್ಲಾಡ್ಸ್ ಅನ್ಕೊಂಡು ಅವ್ನು ನಿಂತಿರ್ತಾನ. ಅವ್ ಕರ್ನಾಟಕ ಮೊನ್ನೆ ಅದ್ಯಾವ್ದೋ ಬೈಲಹೊಂಗಲ ಕಾರ್ಯಕ್ರಮದಾಗ ಹೇಳ್ತಾನ, ಎಲ್ಲರೂ ಕರಿಯಾಕತ್ತಾರ ನನ್ನ ಬೈಲಹೊಂಗಲ ಆರಾಧನೆ ಮಠ ಅಜ್ಜ ನನ್ನ ಒಬ್ಬ ಕರಿವಲ್ಲ ಅಂತಂದ. ಮೊದಲ ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಹತ್ತಿಸ್ಕೊಟ್ಟವ ನಾನಪ್ಪ ತಮ್ಮ ನಿನ್ನ. ಅಲ್ಲಿಂದ ನೀವು ಶಿವ ಇವತ್ತು ಎಲ್ಲಿ ಬೆಳೆದಾನ ಅಂತಂದ್ರೆ ಬಹಳ ಎತ್ತರಕ್ಕೆ ಬೆಳೆಯಕತ್ತಾನ. ಇದು ಯಾರ ಆಶೀರ್ವಾದ ಅಲ್ಲ, ಒಂದು ಮಾಂತಜನ ಆಶೀರ್ವಾದ, ಇನ್ನೊಂದು ನೀಲಕಂಠಪ್ಪನ ಆಶೀರ್ವಾದ, ಇನ್ನೊಂದು ಚಿದಂಬರ ಆಶೀರ್ವಾದ. ಮ್ಯಾಲ ಬಾಳ ಬೆಳೆದ ಮೇಲ್ಗಡೆ ಆ ದೇವ್ರ ಹೆಸರು ಏನಾರು ನೀವು ಹೇಳಿಲ್ಲ ಅಂತಂದ್ರೆ ನಿಮ್ ಮನ್ಯಾಗಿನ ದೇವ್ರ ಸುಟ್ಟು ಹೋಗೋದ್. ಮತ್ತ ಹೆಂಗ್ ಮಾಡವ ಹೇಳಬೇಕ? ನೀ ಎಲ್ಲಿ ಹೋದ್ರೂ ಕೂಡ ಮಹಾಂತಜನ ಹೆಸರು ತಗೋಬೇಕ. ನೀ ಅದ್ ತಗೊಳಲ್ಲ ಇತ್ತಿತ್ಲಾಗೆ. ಹಾ, ತಗೋಬೇಕ. ನೀ ಏನಾರು ಕುಡ್ದಾರ ಕುಡಿ, ಡ್ಯಾನ್ಸ್ ಮಾಡು, ಏನ್ ಸುಡ್ಗಾಡ ಮಾಡ, ಒಟ್ಟು ಮಹಾಂತಜನ ಹೆಸರು ಮಾತ್ರ ಬರ್ಬೇಕು. ನಮಗ್ ಯಾರು ಅನ್ನ ಕೊಟ್ಟಾರಲ್ಲ, ಅನ್ನ ಕೊಟ್ಟವ್ರನ್ನ ಯಾವತ್ತೂ ಮರಿಬೇಡ.
ಇವತ್ತು ನಮ್ಮ ಸರ್ಕಾರದವರು ನಂಗೊಂದು ಜವಾಬ್ದಾರಿತವಾಗಿರ್ತಕ್ಕಂಥ ಹುದ್ದೆ ಕೊಟ್ಟಿದ್ದಾರೆ. ಆ ಹುದ್ದೆ ಈ ಕರ್ನಾಟಕದೊಳಗಿರ್ತಕ್ಕಂಥ ಮುಜರಾಯಿ ಇಲಾಖೆ 4772 ದೇವಸ್ಥಾನಗಳೇನಿದಾವಲ್ಲ, ಆ ಎಲ್ಲಾ ದೇವಸ್ಥಾನಗಳನ್ನ ಮೇಲ್ದರ್ಜೆಯಾಗಿ ನೋಡ್ಕೊಳ್ಳುವಂತಹ ಜವಾಬ್ದಾರಿಯನ್ನ ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು, ಸತೀಶ್ ಜಾರಕಿಹೊಳಿ ಅವರು ಕೊಟ್ಟಿರ್ತಕ್ಕಂಥದ್ದನ್ನ ನಮ್ಮ ಈ ಸ್ಮರಣೆಯಲ್ಲಿ ನಾವು ಸ್ಮರಣೆಯನ್ನು ಮಾಡ್ಕೊಳ್ಬೇಕಾಗ್ತದೆ. ಕಾರಣ ಏನು ಅಂತಂದ್ರೆ, ನಮ್ಮ ಉತ್ತರ ಕರ್ನಾಟಕದೊಳಗಿರ್ತಕ್ಕಂಥ ಬಹಳ ಮಂದಿ ಗೊತ್ತಿಲ್ಲ, ದಕ್ಷಿಣ ಕನ್ನಡದೊಳಗಿರ್ತಕ್ಕಂಥ ಬಹಳ ಜನ ಈ ಕಾಶಿ ಯಾತ್ರೆ ಮಾಡಕತ್ತಾರ, ಚಾರ್ಧಾಮ ಯಾತ್ರೆ ಮಾಡಕತ್ತಾರ, ಆದ್ರೆ ತ್ರಿವೇಣಿ ಸಂಗಮ ಯಾತ್ರೆ ಮಾಡಕತ್ತಾರ. ಯಾತ್ರೆ ಮಾಡಿದವ್ರಿಗೆ, ಕಾಶಿ ಯಾತ್ರೆ ಮಾಡಿದವ್ರಿಗೆ 5,000 ಕೊಡಕತ್ತಾರ, ಆದ್ರೆ ಚಾರ್ಧಾಮ ಯಾತ್ರೆ ಮಾಡಿದವ್ರಿಗೆ 20,000 ಕೊಡಕತ್ತೀವಿ. ಅದರ ಜೊತೆಗೆ ತ್ರಿವೇಣಿ ಸಂಗಮ ಯಾತ್ರೆ ಮಾಡಿದವ್ರಿಗೂ ಕೂಡ 25,000 ರೂಪಾಯಿಗಳನ್ನ ಕೊಡ್ತಕ್ಕಂಥದ್ದನ್ನ ನಮ್ಮ ಸರ್ಕಾರ ಮಾಡಿದೆ. ಇದನ್ನೆಲ್ಲ ನಮ್ಮ ಭಾಗದ ಜನಕ್ಕೆ ನಾವು ಹೇಳಕ್ ಹೋದ್ರೆ ನೀವು ಯಾರು ಅದನ್ನು ಉಪಯೋಗ ತಗೊಳ್ಳವಲ್ರಿ. ಇನ್ನು ಮುಂದೆ ನೀವೆಲ್ಲ ಏನ್ ಮಾಡ್ರಿ ಅಂತಂದ್ರೆ, ಕರ್ನಾಟಕ ರಕ್ಷಣಾ ವೇದಿಕೆಯವರು ನಿಮ್ಗೊಂದು ಜವಾಬ್ದಾರಿತವಾಗಿರ್ತಕ್ಕಂಥದ್ದನ್ನ ಮಾಡ್ತಾರೆ. ನೀವು ಎಷ್ಟು ಜನ ಕಾಶಿ ಯಾತ್ರೆಗೆ ಹೋಗ್ತಿರಲ್ಲ, ಒಂದು ಲಿಸ್ಟ್ ನನ್ನ ಕೈ ಕೊಡ್ರಿ. ಫ್ರೀ ಮತ್ತೆ ಪುಕ್ಷಟ್ಟಿ ಇದೆ, ರೊಕ್ಕಕ್ಕಲ್. ಮತ್ತೆ ನೀವು ಹೋಗಿ ಹಾಕೋದ್ ರೊಕ್ಕ ಹಾಕೊಂಡು ಹೋಗುದು, ವಾಪಸ್ ಬಂದು ಕೂಡ ನಮ್ಮ ಸರ್ಕಾರ ನಿಮಗೆ ಆ ದುಡ್ಡನ್ನು ಕೊಡ್ತಕ್ಕಂಥ ಒಂದು ಯೋಜನೆಯನ್ನ ಮಾಡಿರ್ತಕ್ಕಂಥದ್ದಾಗ್ತದೆ. ಅದಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆಯವರು ಬಹಳ ಸಲ ಆ ವ್ಯಕ್ತಿ ನೋಡಿದ್ರೆ ನಿಮಗೆ ಬಹಳ ಅನಿಸ್ತದೆ. ಯಾಕಂದ್ರೆ ಬಹಳ ಜನ ಅಂದ್ರೆ ಉದಯ್ ಚಿಕ್ಕಣ್ಣವ್ರು ಹಾರಿದ, ಉದಯ್ ಚಿಕ್ಕಣ್ಣವ್ರು ಹಾರಿದ, ಎಲ್ಲಿ ಹಾರಿದ? ರಕ್ಷಣಾ ವೇದಿಕೆ ಬಿಟ್ಟು ಹಾರಿದಾಗ ಬಹಳ ಮಂದಿ ಹಾಲು ಕುಡಿದ್ರಿ ನೀವು. ಆದ್ರೆ ಮೇಲ್ಗಡೆ ಇರ್ತಕ್ಕಂಥ ಟಿ.ಎನ್. ನಾರಾಯಣಗೌಡರು ಇವತ್ತು ಉದಯ್ ಚಿಕ್ಕಣ್ಣವರು ಅವರು ಮುಂದ್ಗಡೆ ಒಂದ್ ನಿಂತ್ಕೊಂಡಾಗ ಉದಯ ನೀನು ಮಾಡ್ಕೊಂಡು ಹೋಗಪ್ಪ ಅಂತ ಅವ್ರ ಮೇಲ್ಗಡೆ ಹೆಗಲ್ ತಟ್ಟಿ ಹೇಳ್ತಾರಂತಂದ್ರೆ ಇದಕ್ಕಿಂತ ಪ್ರೀತಿ ಏನ್ ಸಾಧಿಸ್ಬೇಕಾಗಿದೆ? ಅದಕ್ಕೆ ಹೇಳಿದ ಅವ, ಮನಸ್ಸಿಂದ ನೋವು ಹೇಳಿದ. ಏನ್ ಹೇಳಿದ ಅಂತಂದ್ರೆ, ಬಹಳ ಜನ ರೊಕ್ಕ ಮಾಡ್ಕೊಂಡು ನವೆಂಬರ್ 1ದಾಗ ಅಟ್ಟ ರೊಕ್ಕ ಮಾಡ್ಕೋ ಉದಯ್ ಚಿಕ್ಕಣ್ಣವ್ರು ಬರ್ತಾನ, ಆ ತಾದ ಮೇಲ್ಗಡೆ ಮತ್ತೆ ಮಜಾ ಮಾಡ್ತಾನ ಅನ್ನೋದು ಬಹಳ ಮಂದಿ ತಲೆಯಾಗ ತಮ್ಗೊಡ್ರ. ಇವತ್ತು ಈ ವೇದಿಕೆ ನಿರ್ಮಾಣ ಆಗ್ಬೇಕಂದ್ರೆ 3ರಿಂದ 4 ಲಕ್ಷ ರೂಪಾಯಿ ಅವನು ಖರ್ಚು ಮಾಡ್ಯಾನ. ಆ ಖರ್ಚಿನ ರೊಕ್ಕ ಯಾರು ಕೊಡಾರ ಅಂತ ಕೇಳಿದ್ರೆ ನೀವೇ ಕೊಡಕ್ಕಾಗ್ತತೇನು? ಆಗುದಿಲ್ಲ. ನಿಮಗ ನಾವು ಕಣ್ಣಿಗೆ ಆನಂದ ಕೊಡ್ಬೇಕ, ಮತ್ ನೀವು ಬೇದ ನಿಮ್ ಕಡೆಯಿಂದ ಬೇಸ್ಕೊಳ್ಬೇಕ, ನೀವು ಚಪ್ಪಾಳಿ ಹೊಡಿತಾರ ನಿಮ್ ಕಡೆಯಿಂದ ನಾವು ಹೊಡಿಸ್ಕೊಳ್ಬೇಕ. ಆದ್ರೆ ಏನಾರ ಸ್ವಲ್ಪ ಎಡವಟ್ ಮಾಡಿದ್ರೆ ಉದಯ ಮಗ ನೋಡ್ದ, ಎಡವಟ್ ಮಾಡಿದ ಮಗ, ಹಿಂಗ್ ಬೆಳೆಯುವಂತದನ್ನ ಮೊದಲು ಬಿಡ್ರಿ. ಅದಕ್ಕೆ ಸಿದ್ದೇಶ್ವರ ಸ್ವಾಮೀಜಿಯವರು ಒಂದು ಮಾತು ಹೇಳ್ತಿದ್ರು ತಮ್ಗಳ. ಸಿದ್ದೇಶ್ವರ ಅಪ್ಪಾಜಿ ಅವರು ಒಬ್ಬ ಶಿಷ್ಯ ಕೇಳಿದಂತೆ, ಹಂಗ ವಾಕಿಂಗ್ ಮಾಡ್ಕೊಂತ ಹೊಂಟಾಗ ಅಪ್ಪಾರ ವಾಕಿಂಗ್ ಮಾಡೋಣ ಅಂತಂದಾಗ ಹೂನ್ಪ ಹೋಗೋಣ ಅಂದ್ರಂತೆ. ಅವಾಗ ಆ ಶಿಷ್ಯ ಹೇಳಿದಂತ, ಅಪ್ಪ ನಿಮ್ ಕೊಳ್ಳಾಗಿಂದ ಯಾಕೋ ಕೊಳಪಟ್ಟಿ ಸ್ವಲ್ಪ ಹರಿದೈತ್ರಿ ಅಂತಂದಂತೆ. ಅವಾಗ ಸಿದ್ದೇಶ್ವರ ಅಪ್ಪಾಜಿ ಹೇಳಿದ್ರಂತೆ, ತಮ್ಮ ಇಡೀ ನನ್ನ ದೇಹದ ಮೇಲೆ ಇರ್ತಕ್ಕಂಥ ಬಟ್ಟೆ ಎಲ್ಲ ಚಲೋ ಐತಿ, ನಾನು ಹಾಕೊಂಡಿರ್ತಕ್ಕಂಥ ಪಂಚೆ ಚಲೋ ಐತಿ, ನಾನು ಹಾಕೊಂಡಿರ್ತಕ್ಕಂಥ ಶರ್ಟ್ ಚಲೋ ಐತಿ, ನಾನು ಹಾಕೊಂಡಿರ್ತಕ್ಕಂಥ ಶಲ್ಯ ಚಲೋ ಐತಿಪ್ಪ. ಈ ಕಡೆ ಚಲೋ ಇದ್ದಿದ್ರ ಕಡೆ ನಿನ್ ಲಕ್ಷ್ಯ ಆಗ್ಲಿಲ್ಲ, ಹರಿದ ಕಡೆ ಮಾತ್ರ ನಿನ್ ಲಕ್ಷ್ಯ ಹೋಗೈತಲ್ಪ. ಅದಕ್ಕೆ ಆ ಲಕ್ಷ್ಯವನ್ನ ನೀ ಅಲಕ್ಷ್ಯ ಆಗದಂಗ ಮೊದಲ ಸುದ್ದಿ ಮಾಡ್ಕೋಪ ಅನ್ನುವಂತ ಮಾತನ್ನ ಸಿದ್ದೇಶ್ವರ ಅಪ್ಪಾಜಿಯವರು ಹೇಳಿದ್ರು. ಅಂತಂದ್ರೆ ನೀವೊಂದು ಸ್ವಲ್ಪ ಹರಿದಿದ್ರ ಕಡೆ ಆಲೋಚನೆ ಮಾಡಕತ್ತಾರ, ಆ ಹರಿದಿದ್ದನ್ನು ಬಿಟ್ಟ 90% ಒಳ್ಳೇದನ್ನ ಮಾಡ್ಯಾರಲ್ಲ ಉದಯ್ ಚಿಕ್ಕಣ್ಣವ್ರು ಅನ್ನುವಂಥದ್ದನ್ನ ಬಗ್ಗೆ ಯಾಕೆ ಆಲೋಚನೆ ಮಾಡಬಾರ್ದು ಅನ್ನುವಂಥದ್ದನ್ನ ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಎಲ್ಲ ಕಲಾ ಸಿಂಚನದವ್ರು ಏನ್ ಪುಕ್ಷಟಿ ಬಂದಾರ ಅಂತ ಕಂಡ್ರೆ ನೀವು ಬಂದ್ರೇನಪ್ಪ ನೀವ್ಯಾರು ಇಲ್ಲ. ಕಲಾವಿದರ ಬದುಕೆ ಒಂದು ಜೀವನ ಸಾಗಿಸ್ತಕ್ಕಂಥದ್ದು. ಇವತ್ತು ನಾನು ಒಂದು ಕಲಾವಿದನೇ, ನಾನು ಒಂದ್ ಸ್ವಲ್ಪ ಮೈಗೆ ಬಣ್ಣ ಹಚ್ಕೊಂಡೆ ಅಂದ್ರೆ ನಾನು ಒಬ್ಬ ಕಲಾವಿದನೇ. ನೀ ಜೀವನ ಅನ್ನುವಂಥದ್ದನ್ನೇ ಒಂದು ಕಲಾವಿದರ ತಂಡ. ಈ ಕಲೆಯನ್ನ ನಾವು ಹೆಂಗ್ ಉಪಯೋಗ ಮಾಡ್ಕೋತೀವಿ ಹಂಗ ಒಳ್ಳೇದಾಗ್ತದೆ, ಹೆಂಗ ನಾವು ದುರುಪಯೋಗ ಪಡಿಸ್ಕೋತೀವಿ ಅದು ದುರುಪಯೋಗ ಆಗ್ತದೆ. ವೇದಿಕೆ ಮೇಲೆ ಇದ್ದಂಥವ್ರು ಎಲ್ಲರೂ ಸಣ್ಣ ಕಲಾವಿದರು ಇರ್ಬೋದು, ಅವ್ರು ಎಲ್ಲ ಉಪಯೋಗಾದಿಗಳನ್ನ ಮಾಡ್ಕೊಂಡಾರ. ಅವರು ಅವ್ರ ಕುಟುಂಬ, ಅವ್ರ ಬಾಳೆ, ಅವ್ರ ಜೀವನ, ಅವ್ರ ಸಂಸಾರ, ಇವ್ರಿಗೂ ಹೆಂಡ್ರ ಮಕ್ಕಳ ಎಲ್ಲ ಅದಾವ. ಆದ್ರೆ ಅವ್ರ ಜೀವನಕ್ಕೆ ನಡೆಸ್ಕೊಳ್ಳಕ್ ಏನ್ ಬೇಕು ಅಂತ ಮಾಡ್ಕೊಂಡಿದ್ದಾರೆ. ಅದನ್ನ ಕೊಡ್ಲಿಕ್ಕೆ ನಮ್ಮಂತವ್ರು ಏನಪ್ಪಾ ಅಂದ್ರೆ ಅವ್ರ ಕಾರ್ಯಕ್ರಮವನ್ನು ಅವ್ರು ಕೊಟ್ಟು ಅವ್ರಿಗೆ ಆಶೀರ್ವಾದವನ್ನ ಮಾಡಿ ಬೆಳಿಲಿ ಅನ್ನುವಂತಹದ್ದನ್ನ ಬಯಸ್ತಕ್ಕಂಥವ್ರೆ ಒಬ್ಬ ಕಲಾವಿದರಿಗೆ ಪ್ರೋತ್ಸಾಹ ಮಾಡ್ತಕ್ಕಂಥ ಒಂದು ತಂಡ. ಆ ತಂಡ ಇವತ್ತೇನ್ ಮಾಡತೈತೆ ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ. ಸುರೇಶ್ ಗವನ್ ಅವರವ್ರನ್ನ ಸ್ಮರಣೆ ಮಾಡ್ಕೊಳ್ಬೇಕಾಗ್ತದೆ, ದೀಪಕ್ ಗುಡಗನಟ್ಟಿ ಅವರನ್ನ ಸ್ಮರಣೆ ಮಾಡ್ಕೊಳ್ಬೇಕಾಗ್ತದೆ. ಹೆಚ್ಚಾಗಿ ಹೇಳ್ಬೇಕಂತಂದ್ರೆ ಈ ಮುರುಗೋಡದ ಜನತೆ, ತಮ್ಮಗಳ ನಾನು ಇಲ್ಲೇ SMS ಶಾಲೆ ಕಲ್ತ ಮೊದಲು ಉದಯ್, ನಾನು ಇಲ್ಲೇ ಕಲಿತೇನೆ, ಇಲ್ಲೇ ಮಾಂತಜ್ಜನ ಅನ್ನನ ತಿಂದೇನೆ. ಆದ್ರೆ ಮಾಂತಜ್ಜ ಇವತ್ತು ನಮ್ಮನ್ನು ಕೈ ಹಿಡಿದು ಎತ್ತಾನಂತಂದ್ರೆ ಇವತ್ತು ಮಾಂತಯ್ಯ ಸ್ವಾಮಿ ಅನ್ನುವಂಥವ್ನು ಎಲ್ಲಿ ಹೋಗಿದ್ದಾನೆ ಅಂತಂದ್ರೆ ಇವತ್ತು ಬೆಂಗಳೂರಾಗ ಹೋಗಿ ಬಿಟ್ರು ಕೂಡ ಬರೇ ನಾನು ಫೋಟೋ ನೋಡಿದ್ರೆ ಸಾಕಾಯ್ತು, ಗುರುಜಿ ಅನ್ನುವಂಥ ಲೆವೆಲ್ ಮಟ್ಟನು ಕೂಡ ಮಾಂತಜ್ಜ ಬೆಳೆಸ್ಯಾನ ಅನ್ನುವಂಥದ್ದನ್ನ ನಾವು ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಬಯಸ್ಕೋತೇವೆ. ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕು ಅಂತಂದ್ರೆ ಮುರುಗೋಡದ ಜನ ನೀವೆಲ್ಲ ಶಾಂತ ರೀತಿಯಿಂದ ನೋಡ್ಕೊಳ್ಬೇಕು. ನೀವು ಪ್ರತಿಯೊಂದನ್ನು ಕೂಡ ನೋಡ್ಬೇಕು. ನಾವೆಲ್ಲ ಈ ಕಾರ್ಯಕ್ರಮ ನೋಡಕ್ಕಾಗ್ಲಿಲ್ರಿ, ನಾಳೆ ಮನೆಗೆ ಹೋಗಿ ನಿಮ್ ಹೆಂಡ್ರ ಮಕ್ಕಳ ಏನೇನ್ ಕಾರ್ಯಕ್ರಮ ಅದು ಅಂತ ಕೇಳಿದ್ರೆ ನೀವೇನ್ ಮಾಡ್ಕೊಳ್ಳಿ, ಕ್ರಾಂತಿ ನಾಡು ವಾಹಿನಿ ಅನ್ನುವಂಥದ್ದು ಒಂದು ವಾಹಿನಿ ಇರ್ತದೆ. ಅದಕ್ಕೆ ಈಶ್ವರ್ ಶಿಲ್ಲೆದಾರ್ ಅನ್ನುವಂಥ ಒಬ್ಬ ವ್ಯಕ್ತಿ ಇಲ್ಲೇ ಇದ್ದಾನೆ. ಅದನ್ನೆಲ್ಲವೂ ಕೂಡ ನೀವೇನ್ ಮಾಡ್ಕೊಳ್ರಿ, ಅವ್ನ ನಂಬರ್ ಕೊಡ್ತಾನೆ, ಮನ್ಯಾಗನ ಕುತ್ಕೊಂಡನೆ ನೀವೆಲ್ಲ ನೋಡ್ಕೊಳ್ಳುವಂತ ಕಾರ್ಯಕ್ರಮ ಆಗ್ಲಿ ಅಂತಕ್ಕಂಥದ್ದು. ಅದ್ರ ಜೊತೆಗೆ ನಮ್ಮ ಬಾಡಿಗಾರ್ಡ್ಗಳು ಸುಮಾರು ನಾನು ಬೈಲಹೊಂಗಲಕ್ಕೆ ಸುಮಾರು 6 ವರ್ಷದಿಂದಲೂ ಕೂಡ ನನ್ನ ಬಾಡಿಗಾರ್ಡ್ಗಳು ಬರೇ ಒಂದು ನಾನು ರೀಲ್ಸ್ ಮಾಡಿದ್ದಪ್ಪ, ನಾನು ಕಲಾಸಿಂಚನ್ ಒಂದು ರೀಲ್ಸ್ ಮಾಡಿದ್ದಾನೆ ಎಲ್ಲಿ ಹೊಡೆಯುತ್ತೆ ಅಂದ್ರೆ 46 ಲಕ್ಷ ಜನ ಅದನ್ನ ನೋಡಿದ್ದಾರೆ. ಆ ರೀಲ್ಸ್ ಒಳಗೆ ಇವರೇ ಬಾಡಿಗಾರ್ಡ್ಗಳು ಇರ್ತಕ್ಕಂಥದ್ದು. ಅದೊಂಥರ ರಾಜನಂಗೆ ಹೋಗಿದ್ದೆ ನಾನು. ಅದನ್ನ ಎಷ್ಟು ಜನ ನೋಡ್ಯಾರ ಅಂದ್ರೆ 46 ಲಕ್ಷ ಜನ ಇವತ್ತು ನೋಡಿದ್ದಾರೆ. ಆ 46 ಲಕ್ಷ ಜನದೊಳಗೆ ಆ ನಂತರ ಬಾಲಿವುಡ್ ದೊಳಗೆ ಸಲ್ಮಾನ್ ಖಾನದೊಳಗೆ ಇರ್ತಕ್ಕಂಥ ಬಾಡಿ ಮೇಕಪ್ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ ನಾನು ಕೇಳ್ತಾನೆ, ತುಮ್ ಮೇರಾ ये एक चैनल था, वो चैनल में तुम एस्ट्रोलॉजी ಬೋಲ್ನೆ के लिए इधर आने के लिए बोलेंगे ಅಂತ. ಅಂದ್ರೆ ನೀನ್ ಜ್ಯೋತಿಷ್ ಹೇಳಕ್ ನಮ್ಮ ಆಸ್ಟ್ರಾಲಜಿ ಬರ್ತೀಯ ಅಂತ ಕೇಳುವಷ್ಟರ ಮಟ್ಟಿಗೆ ಒಬ್ಬ ಬಾಡಿ ಗಾರ್ಡ್ ಅಂದ್ರೆ ಇವ್ರು ಏನಪ್ಪಾ ಅಂದ್ರೆ ಅವ್ರ ಬಾಡಿ ಬೆಳೆಸಿಲ್ಲ, ಜ್ಞಾನದ ಜೊತೆಗೆ ತಮ್ಮ ದೇಹವನ್ನು ಬೆಳೆಸಿ ಅವ್ರನ್ನೂ ಕೂಡ ನಾವು ಸ್ಮರಣೆಯನ್ನು ಮಾಡ್ಕೊಳ್ಬೇಕಾಗ್ತದೆ. ಅದ್ರ ಜೊತೆಗೆ ನಮ್ಮ ಏನಪ್ಪಾ RK sound, ನೀವಂತೂ ಎಲ್ಲಿ ಹೋದ್ರೂ ಕೂಡ ಯಾರನ್ನೂ ಬಿಡುದಿಲ್ಲ ನಾವು. ಆದ್ರೆ ಜಗತ್ತಿನೊಳಗೆ ಎಂತ ಸೌಂಡ್ ತಗೊಂಡು ಬರ್ರಿ ನೀವು, RK sound ಸರಿಸಮಾನವಾಗಿರ್ತಕ್ಕಂಥ ಸೌಂಡ್ ಇನ್ನೊಂದಿಲ್ಲ ಅನ್ನುವಂಥದ್ದನ್ನ ಎತ್ತಿ ತೋರಿಸ್ತಕ್ಕಂಥವ್ರು ನಮ್ಮ RK sound. ಇದನ್ನು ಕೂಡ ನಾವು ಸ್ಮರಣೆ ಮಾಡ್ಕೊಳ್ಬೇಕಾಗ್ತದೆ. ಎಲ್ಲರಿಗೂ ಕೂಡ ಚೆನ್ನಾಗಿದ್ದೀರಿ, ಅರ್ಥೈಸ್ಕೊಳ್ಳಿ, ಕಾರ್ಯಕ್ರಮ ಯಶಸ್ವಿ ಮಾಡ್ರಿ. ಜೋರಾದ ಚಪ್ಪಾಳೆ, ಎರಡು ಕೈಗಳ ಮ್ಯಾಲೆತ್ತಿ ಕರ್ನಾಟಕ ರಕ್ಷಣಾ ವೇದಿಕೆಗೆ ಜೋರಾದ ಚಪ್ಪಾಳೆಯನ್ನ ಸಲ್ಲಿಸ್ರಿ ಅಂತಕ್ಕಂಥ ಮಾತನ್ನ ಹೇಳ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೀನಿ. ಜಯ ಗುರು ಸ್ವಾಮಿ. ಬಡ ಬಡ ತೆಗೆದು ನೀವೆಲ್ಲ ಸೈಡ್ ಕೂತ್ಕೊಂಡ್ಬಿಡ್ರಿ. ಹಾ, ತಮ್ಮ ನೀವೆಲ್ಲ ಈ ಕಡೆ ಬರ್ರಿಪ್ಪ. ಅಧ್ಯಕ್ಷರನ್ನು ಒಬ್ರು ಕೂತ್ಕೊಳ್ಳಿ ಮೇಲೆ.